ನಮ್ಮ ಕರಾವಳಿ ಎಲ್ಲ ಯುವಕರ ಪಡೆ ನಮ್ಮ A B V P ground, Atal Bihari Vajpayee ಅವರ ಪ್ಲೇ ಗ್ರೌಂಡ್ ಎಚ್ ಎಸ್ ಆರ್ ಲೇಔಟಲ್ಲಿ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಕೂಡ ಇದರಲ್ಲಿ ಬಂದು ಭಾಗಿಯಾಗಿ ಕ್ರಿಕೆಟ್ ಆಡುವಂಥದ್ದನ್ನು ನಾನು ತುಂಬ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ ಮತ್ತು ಖುಷಿಯಾಗಿದೆ. ಈ ಒಂದು ಸ್ಟೇಡಿಯಂ ಈ ರೀತಿಯಾದಂಥ ಯುವಕರಿಗೆ ಉಪಯೋಗ ಆಗಬೇಕು ಅಂತೇಳಿ ನಾವು ಮಾಡಿದ್ದು.
ಸಾಮಾಜಿಕ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಿದ್ವಿ. ಇಲ್ಲಿ ಏನೇನು ಕಾರ್ಯಕ್ರಮಗಳು ಆಡುತ್ತೆ, ಕುಂದಾಪುರ ಹಬ್ಬ, ನಾಡ ಹಬ್ಬ, ಹಾಗೆ ರಾಜ್ಯ ರಾಜ್ಯೋತ್ಸವಗಳಲ್ಲೆಲ್ಲ ಭಾಗವಹಿಸಿದ್ವಿ. ಹಾಗೆ ಅದೊಂದು ರೀತಿಯಲ್ಲಿ ನಾವು ಇಲ್ಲಿ ಒಂದು ಏಳೆಂಟು ವರ್ಷದಿಂದ ಬೆಂಗಳೂರಲ್ಲಿ ಇರುವುದರಿಂದ, ನಾವು ಇಲ್ಲೇ ಏಳು ವರ್ಷದಿಂದ ಆಡೋದ್ರಿಂದ ಒಂದು ಕ್ರಿಕೆಟ್ ಆಡಿಸ್ಬೇಕು ನಮ್ಮ ಕ್ಲಬ್ ಕಡೆಯಿಂದ, ಮತ್ತು ನಮ್ಮ ಕ್ಲಬ್ ಕಡೆಯಿಂದ ಒಂದು ನಾಲ್ಕೈದು ಜನಕ್ಕೆ ಗೊತ್ತಾಗಬೇಕು, ಹೆಸರುವಾಸಿ ಆಗಬೇಕು ಅನ್ನೋ ಒಂದು ಸಣ್ಣ ಮಟ್ಟದಲ್ಲಿ ಮಾಡಿರೋ ಒಂದು ಸಣ್ಣ ಕನಸು ಇದ್ದಿದ್ದು.
ಕ್ರಿಕೆಟ್ ಅಂದ್ರೆ ಸಾಕು, ಭಾರತೀಯರಿಗೆ ಎಲ್ಲಿಲ್ಲದ ಪ್ರೀತಿ, ಹೆಚ್ಚು ಉತ್ಸಾಹದಿಂದ ಕ್ರಿಕೆಟ್ ಅನ್ನ ಎಲ್ಲೆಡೆಯೂ ಕೂಡ ಆಡ್ತೇವೆ ಮತ್ತು ಪ್ರೀತಿಸ್ತೇವೆ. ಇನ್ನು ಕ್ರಿಕೆಟ್ ಅದರಲ್ಲೂ ಕೂಡ ವಿಶೇಷವಾಗಿ I P L ಮಾದರಿಯ ಚುಟುಕು ಕ್ರಿಕೆಟ್ ಯಾವಾಗ ಆರಂಭವಾಯಿತೋ ಪ್ರತಿ ಹಳ್ಳಿಯಲ್ಲೂ ಕೂಡ, ಪ್ರತಿ ಬಡಾವಣೆಯಲ್ಲೂ ಕೂಡ ನಾವು I P L ಮಾದರಿಯ ಕ್ರಿಕೆಟ್ ಅನ್ನ ನೋಡೋದಕ್ಕೆ ಸಿಗುತ್ತೆ. ಇನ್ನು ದೂರದ ಕರಾವಳಿಯಿಂದ ಬದುಕನ್ನು ರೂಪಿಸಿಕೊಳ್ಳಲು ಬಂದಂತಹ ಕರಾವಳಿಯ ಹುಡುಗರೇ ಎಚ್ ಎಸ್ ಆರ್ ಬಡಾವಣೆಯಲ್ಲಿ ಕರಾವಳಿಯ ಸಿರಿ ವಿಲ್ಸನ್ ಅಂಡ್ ಬೋಲ್ಟ್ ಎನ್ನುವಂಥ ಟೂರ್ನಿಯನ್ನ ಆಯೋಜಿಸಿದ್ದರು. ರಾಜ್ಯದ ವಿವಿಧ ಭಾಗಗಳಿಂದ ಸುಮಾರು ಇಪ್ಪತ್ತ ನಾಲ್ಕು ತಂಡಗಳು ಈ ಒಂದು ಟೂರ್ನಿಯಲ್ಲಿ ಭಾಗವಹಿಸಿದ್ದವು. ಈ ಒಂದು ಟೂರ್ನಿಗೆ ಬೊಮ್ಮನಹಳ್ಳಿ ಶಾಸಕರಾದಂತಹ ಸತೀಶ್ ರೆಡ್ಡಿರವರು ಬ್ಯಾಟ್ ಬೀಸುವ ಮೂಲಕ ಚಾಲನೆಯನ್ನ ನೀಡಿದರು. ಈ ಅದ್ದೂರಿಯಾದಂತಹ ಎರಡು ದಿನಗಳ ಈ ಒಂದು ಕ್ರೀಡೋತ್ಸವ ಎಲ್ಲರಿಗೂ ಕೂಡ ಅಚ್ಚುಮೆಚ್ಚಾಗಿತ್ತು. ಇನ್ನು ಖುದ್ದು ಶಾಸಕ ಸತೀಶ್ ರೆಡ್ಡಿರವರೇ ಬ್ಯಾಟ್ ಮಾಡುವ ಮೂಲಕ ಈ ಒಂದು ಪಂದ್ಯಗಳಿಗೆ ಚಾಲನೆಯನ್ನ ನೀಡಿದರು. ಹಾಗೆಯೇ ಈ ಒಂದು ಪಂದ್ಯಾವಳಿಗಳು ಸುಮಾರು ಎರಡು ದಿನಗಳ ಕಾಲ ನಡೆಯುತ್ತವೆ. ಅಂದ್ರೆ ಕರಾವಳಿ ಸಿರಿ ಎನ್ನುವಂತಹ ಈ ಎಲ್ಲ ಯುವಕ ಮಿತ್ರರು ಕೂಡ ಸೇರ್ಕೊಂಡು ವಿವಿಧ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಿದ್ದಾರೆ. ಅದರಲ್ಲಿ ಇದೀಗ ಕ್ರೀಡಾ ಕ್ಷೇತ್ರದಲ್ಲೂ ಕೂಡ ಪ್ರೋತ್ಸಾಹವನ್ನು ನೀಡುವಂತ ಸಲುವಾಗಿ ಈ ಒಂದು ವಿಲ್ಸನ್ ಅಂಡ್ ಬೋಲ್ಟ್ ಟೂರ್ನಿಯನ್ನ ಆಯೋಜಿಸಿಕೊಂಡು ಈ ಒಂದು ಪಂದ್ಯಾವಳಿಗಳನ್ನ ಆಯೋಜಿಸಿದ್ದಾರೆ. ಈ ಒಂದು ಪಂದ್ಯಾವಳಿಗಳ ಎಲ್ಲ ದೃಶ್ಯಗಳನ್ನು ನೋಡ್ತಾ ಎಷ್ಟು ತಂಡಗಳು ಭಾಗವಹಿಸಿದ್ದವು, ಮೊದಲನೆಯ, ದ್ವಿತೀಯ ಮತ್ತು ಮ್ಯಾನ್ ಆಫ್ the series ಪಂದ್ಯಾವಳಿಗಳಲ್ಲಿ ಯಾವುದೆಲ್ಲ ಬಹುಮಾನಗಳನ್ನ ನೀಡ್ತಾರೆ ಅನ್ನೋದನ್ನ ಎಲ್ಲ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಧನ್ಯವಾದಗಳು ಅವಿನಾಶ್ ಅವರಿಗೆ.
ಹೌದಣ್ಣ, ಅದು ಏಟ್ಗಳು.
ಹೌದು, ಭಾರತೀಯರಿಗೆ ಕ್ರಿಕೆಟ್ ಅಂತಂದ್ರೆ ಎಲ್ಲಿಲ್ಲದ ಪ್ರೀತಿ, ಎಲ್ಲಿಲ್ಲದ ಹುಚ್ಚು, ಒಂದು ರೀತಿಯಾಗಿ ಆಕರ್ಷಿತರಾಗಿದ್ದಾರೆ. ಇನ್ನು ಯಾವಾಗ ಚುಟುಕು ಕ್ರಿಕೆಟ್ ಆರಂಭವಾಯಿತು ಅಂದರೆ I P L ಮಾದರಿಯ ಕ್ರಿಕೆಟ್ ಆರಂಭವಾಯಿತು, ದೇಶದ ಪ್ರತಿ ಗ್ರಾಮಗಳಲ್ಲೂ ಬಡಾವಣೆಗಳಲ್ಲೂ ಕೂಡ ಈ ಒಂದು ಚುಟುಕು ಕ್ರಿಕೆಟನ್ನು ಆಡಿಸ್ತಿದ್ದಾರೆ. ಅದೇ ರೀತಿಯಾಗಿ ಕರಾವಳಿ ಸಿರಿ ಯುವಕರು ಕೂಡ ಎಚ್ ಎಸ್ ಆರ್ ಬಡಾವಣೆಯಲ್ಲಿನ ಅಟಲ್ ಬಿಹಾರಿ ವಾಜಪೇಯಿರವರ ಕ್ರೀಡಾಂಗಣದಲ್ಲಿ ಈ ಒಂದು ಚುಟುಕು ಕ್ರಿಕೆಟ್ ಆಯೋಜನೆಗೊಂಡಿತ್ತು. ಈ ಒಂದು ಪಂದ್ಯಾವಳಿಗಳ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಏತನ ಸಣ್ಣ ಚೆಂಡು ಮತ್ತೆ ರಿವರ್ಸ್ ಶಾಟ್ ಹೊಡೆತ ಮಹೇಶ. ಮತ್ತೆ ಬಂದೊಟ್ಟದ ಹಚ್ಚುರ ಪೂರೈಕೆ ಎಲ್ಲ ಪ್ರೆಷರ್ಗಳು ಕ್ಲಿಯರ್ ಮಾಡ್ಕೊಳ್ತಾ ಇದೆ. ಪ್ರೆಷರ್ ತಗೊಳ್ತಾ ಇವಾಗ ಆರಾಮಾಗಿ ಸಲೀಸಾಗಿ ಓಟವನ್ನು ದಾಖಲಿಸ್ತಾ ಇದೆ ದಾಖಲಿಸ್ತಾ ಇದೆ. ಲೀಲಾಜಾಲವಾಗಿ ಪಂದ್ಯಾಟದ ಜಯವನ್ನು ದಾಖಲಿಸಿದ್ರು. ಪಂದ್ಯಾಟದ ನಿಸ್ಸಂಶಯದ ಮ್ಯಾನ್ ಆಫ್ the match ಆಟಗಾರ, ಒನ್ ಮ್ಯಾನ್.
ಧನ್ಯವಾದಗಳು ಅವಿನಾಶ್ ಅವರಿಗೆ.
ಇನ್ನು ಈ ಒಂದು ಪಂದ್ಯಾವಳಿಗಳಲ್ಲಿ ಚಾಲನೆ ನೀಡಿದಂತಹ ಶಾಸಕ ಸತೀಶ್ ರೆಡ್ಡಿರವರು ಈ ಒಂದು ಕ್ರಿಕೆಟ್ನ ಬಗ್ಗೆ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ರಾಜ್ಯದ ಏಳು ಕೋಟಿ ಕನ್ನಡಿಗರಿಗೆ ನಾನು ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತೇನೆ ಮತ್ತು ಸಮಸ್ತ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೂಡ ಹೇಳ್ತೇನೆ. ಈ ದಿನ ನಮ್ಮ ಕರಾವಳಿ ಎಲ್ಲ ಯುವಕರ ಪಡೆ ನಮ್ಮ A B V P ground, Atal Bihari Vajpayee ಅವರ ಪ್ಲೇ ಗ್ರೌಂಡ್ ಎಚ್ ಎಸ್ ಆರ್ ಲೇಔಟಲ್ಲಿ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಕೂಡ ಇದರಲ್ಲಿ ಬಂದು ಭಾಗಿಯಾಗಿ ಕ್ರಿಕೆಟ್ ಆಡುವಂಥದ್ದನ್ನು ನಾನು ತುಂಬ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ ಮತ್ತು ಖುಷಿಯಾಗಿದೆ. ಈ ಒಂದು ಸ್ಟೇಡಿಯಂ ಈ ರೀತಿಯಾದಂಥ ಯುವಕರಿಗೆ ಉಪಯೋಗ ಆಗಬೇಕು ಅಂತೇಳಿ ನಾವು ಮಾಡಿದ್ದು. ಇವತ್ತು ಸಾವಿರಾರು ಜನ ಯುವಕರು cricket, football, kabaddi, kho kho, basketball ಎಲ್ಲ ಗೇಮ್ಸನ್ನು ಕೂಡ ಈ ಒಂದು ಗ್ರೌಂಡಲ್ಲಿ ಆಡುವಂಥದ್ದು. ಮತ್ತು ಇದು ಅತ್ಯಾಧುನಿಕವಾದಂಥ ಒಂದು ಫ್ಲಡ್ ಲೈಟ್ ಅನ್ನು ಕೂಡ ಮಾಡಿರುವಂಥದ್ದು. ಬೆಂಗಳೂರಲ್ಲೆಲ್ಲೂ ಇಷ್ಟು ದೊಡ್ಡ ಪ್ಲೇ ಗ್ರೌಂಡಲ್ಲಿ ಫ್ಲಡ್ ಲೈಟ್ ಇಲ್ಲ, ಅದನ್ನು ಕೂಡ ಈ ಭಾಗದಲ್ಲಿ ಮಾಡಿರುವಂಥದ್ದು. ಇದರ ಉಪಯೋಗವನ್ನು ನಮ್ಮ ಯುವಕರು ಉಪಯೋಗ ಮಾಡ್ಕೋತಾರೆ ಮತ್ತು ಮುಂದಿನ ಭವಿಷ್ಯದಲ್ಲಿ ದೇಶಕ್ಕೆ, ರಾಜ್ಯಕ್ಕೆ ಅವರು ಪ್ರತಿನಿಧಿಸ್ತಾರೆ. ಆ ರೀತಿ ಯುವಕರು ತಯಾರಾಗಲಿ ಅಂತೇಳಿ ಈ ರೀತಿ ಕ್ರೀಡಾಂಗಣಗಳನ್ನು ನಾವು ಮಾಡಿದ್ವಿ.
ಹೌದು, ಕ್ರಿಕೆಟ್ ಅಂತಂದ್ರೆ ಭಾರತೀಯರಿಗೆ ಹೆಚ್ಚು ಪ್ರೀತಿ ಮತ್ತು ನೂರ ನಲವತ್ತು ಕೋಟಿ ಜನ ಕೂಡ ಇಷ್ಟಪಡುವಂತಹ ಕ್ರೀಡೆ ಅಂತಂದ್ರೆ ಕ್ರಿಕೆಟ್. ಈ ಒಂದು ಕ್ರಿಕೆಟ್ ಟೂರ್ನಿಯನ್ನ ಕರಾವಳಿ ಸಿರಿ ವಿಲ್ಸನ್ ಅಂಡ್ ಬೋಲ್ಟ್ ಈ ಒಂದು ಟೂರ್ನಿಯಲ್ಲಿ ಆಯೋಜಕರ ಪೈಕಿ ಓರ್ವರಾಗಿದ್ದಂಥ ವಿವೇಕ್ ರವರು ಈ ಒಂದು ಟೂರ್ನಿಯ ಬಗ್ಗೆ ವಿವರಿಸಿದ್ದು ಹೀಗೆ.
ನಮಸ್ತೆ, ವಿವೇಕ್, ಕರಾವಳಿ ಸಿರಿ ಕ್ಲಬ್ಬು ಬೆಂಗಳೂರು. ಕರಾವಳಿ ಸಿರಿ ಕ್ಲಬ್ಬು ಬೆಂಗಳೂರು ಅಂತ ಸಮಾನ ಮನಸ್ಕ ಯುವಕರು ಎರಡು ವರ್ಷಗಳಿಂದ ಒಂದು ಚಿಂತನೆಯನ್ನು ನಡೆಸಿ ಹುಟ್ಟುಕೊಂಡಂಥ ಚಿಕ್ಕದಾದಂಥ ಚೊಕ್ಕದಾದಂಥ ಸಂಸ್ಥೆ ನಮ್ಮದು. ಈಗ ಕರಾವಳಿ ಕ್ರಿಕೆಟ್ ಪ್ರೀಮಿಯರ್ ಲೀಗನ್ನು ಆಯೋಜನೆ ಮಾಡ್ತಿದ್ದೀವಿ. karnataka ದ ಎಲ್ಲ ಟೀಮ್ಗಳು, ತಂಡಗಳು ಇದರಲ್ಲಿ ಭಾಗವಹಿಸ್ತಿದೆ. ಅದೊಂದು ನಮ್ಮ ಖುಷಿಯ ಸಂಗತಿ. ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ನಲ್ಲಿರುವ ಅಟಲ್ ಬಿಹಾರಿ ವಾಜಪೇಯಿ ಮೈದಾನದಲ್ಲಿ ನಡೀತಾ ಇದೆ. ಇದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಇಲ್ಲಿನ ಸ್ಥಳೀಯರಿಗೂ ಹಾಗೂ ಸ್ಥಳೀಯ ಎಮ್ ಎಲ್ ಎ ಅವರಿಗೂ ಧನ್ಯವಾದಗಳನ್ನು ಹೇಳ್ತೀವಿ.
ಇನ್ನು ಈ ಒಂದು ಪಂದ್ಯಾವಳಿಗಳಲ್ಲಿ ಮೊದಲನೇ ಬಹುಮಾನವಾಗಿ ಐವತ್ತೊಂದು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ, ಎರಡನೇ ಬಹುಮಾನ ಇಪ್ಪತ್ತೈದು ಸಾವಿರದ ಐನೂರ ಐವತ್ತೈದು ರೂಪಾಯಿ, man of the series bicycle ಅನ್ನ ನೀಡಲಾಗ್ತಾ ಇದೆ. ಈ ಒಂದು ಪಂದ್ಯಾವಳಿಗಳ ಆಯೋಜಕರು ಎಷ್ಟು ತಂಡಗಳು ಭಾಗವಹಿಸಿದ್ದು ಮತ್ತು ಏನೆಲ್ಲ ಬಹುಮಾನವನ್ನು ನೀಡ್ತಿದ್ದೇವೆ ಎನ್ನುವುದನ್ನು ವಿವರಿಸಿದ್ದು ಹೀಗೆ.
ಸೊ ಒಂದು ಎರಡು ವರ್ಷ ಹಿಂದೆ ನಾವು ಕ್ರಿಕೆಟ್ ಆಡೋದ್ರ ಮೂಲಕನೇ ನಾವು ಒಂದು ಸಂಸ್ಥೆ ಹುಟ್ಟಾಕಿರೋದು. ಹೀಗೆ ಎಲ್ಲ ಹುಡುಗರು, ಊರಿನವರು, ಬಂದವರು ಎಲ್ಲರೂ ಇಲ್ಲೇ ಕೆಲಸ ಕಾರ್ಯಗಳು ಮಾಡ್ಕೊಂಡಿದ್ದವರು. ಸೊ ಅದೇ ರೀತಿ ನಾವು ಖಾಲಿ ಕ್ರಿಕೆಟ್ ಒಂದು ಮಟ್ಟಿಗೆ ಆಡ್ತಾ ಇರೋದಲ್ಲ, ಸಾಮಾಜಿಕ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಿದ್ವಿ. ಇಲ್ಲಿ ಏನೇನು ಕಾರ್ಯಕ್ರಮಗಳು ಆಡುತ್ತೆ, ಕುಂದಾಪುರ ಹಬ್ಬ, ನಾಡ ಹಬ್ಬ, ಹಾಗೆ ರಾಜ್ಯ ರಾಜ್ಯೋತ್ಸವಗಳಲ್ಲೆಲ್ಲ ಭಾಗವಹಿಸಿದ್ವಿ. ಹಾಗೆ ಅದೊಂದು ರೀತಿಯಲ್ಲಿ ನಾವು ಇಲ್ಲಿ ಒಂದು ಏಳೆಂಟು ವರ್ಷದಿಂದ ಬೆಂಗಳೂರಲ್ಲಿ ಇರೋದ್ರಿಂದ, ನಾವು ಇಲ್ಲೇ ಏಳು ವರ್ಷದಿಂದ ಆಡೋದ್ರಿಂದ ಒಂದು ಕ್ರಿಕೆಟ್ ಆಡಿಸ್ಬೇಕು ನಮ್ಮ ಕ್ಲಬ್ ಕಡೆಯಿಂದ, ಮತ್ತು ನಮ್ಮ ಕ್ಲಬ್ ಕಡೆಯಿಂದ ಒಂದು ನಾಲ್ಕೈದು ಜನಕ್ಕೆ ಗೊತ್ತಾಗಬೇಕು, ಹೆಸರುವಾಸಿ ಆಗಬೇಕು ಅನ್ನೋ ಒಂದು ಸಣ್ಣ ಮಟ್ಟದಲ್ಲಿ ಮಾಡಿರೋ ಒಂದು ಸಣ್ಣ ಕನಸು ಇದ್ದಿದ್ದು. ಅದನ್ನು ಸಹ ಕನಸಾಗೋಕೆ ಇನ್ನೊಂದು ನನಸಾಗೋಕೆ ಒಂದು ಎರಡು ದಿನ ಇದೆ. ಇವತ್ತು ಬೆಳಿಗ್ಗೆ ನಾವು ಸ್ಟಾರ್ಟ್ ಮಾಡಿದ್ದು. ಇಪ್ಪತ್ನಾಲ್ಕು ತಂಡಗಳನ್ನು ಕರೆಸಿದ್ವಿ. ರಾಜ್ಯ ಮಟ್ಟದ ಎಲ್ಲ ತಂಡಗಳು ಆಡ್ತಿದ್ದಾವೆ ಇವತ್ತು. ಸೊ ಇದು ವಿಲ್ಸನ್ ಬೋಲ್ ಟೂರ್ನಮೆಂಟ್ ಆಗಿರೋದ್ರಿಂದ ಮೊದಲ ಬಹುಮಾನ ಐವತ್ತೊಂದು ಸಾವಿರದ ನೂರ ಹನ್ನೊಂದು ಇರುತ್ತೆ, ಹಾಗೂ ದ್ವಿತೀಯ ಬಹುಮಾನ ಇಪ್ಪತ್ತೈದು ಸಾವಿರದ ಐನೂರ ಐವತ್ತೈದು ಇರುತ್ತೆ, ಹಾಗೂ ಎಲ್ಲ ಶಾಶ್ವತ ಫಲಕಗಳಿರುತ್ತೆ. ಹಾಗೆ ಮ್ಯಾನ್ ಆಫ್ the ಸೀರೀಸ್ಗೆ ನಾವು ಬೈಸೈಕಲನ್ನು ಕೊಡ್ತೀವಿ. ಸಣ್ಣ ಪಂದ್ಯಕೂಟಗಳಲ್ಲೆಲ್ಲ ಬೈಸೈಕಲ್ ಕೊಡುವ ಒಂದು ಒಂದು ಮೊದಲನೇ ಮಟ್ಟಿಗೆ. ಮತ್ತು ಈ ಈ ಒಂದು ಗ್ರೌಂಡಲ್ಲಿ ಲೈವ್ ಬರ್ತಿರೋದು ಮೊದಲನೇ ಬಾರಿಗೆ H S R Atal Bihari Vajpayee ground. ಇದನ್ನು ನಮ್ಮ ಸನ್ಮಾನ್ಯ ಶಾಸಕರಾದಂಥ ಸತೀಶ್ ಶೆಟ್ಟಿ ಸರ್ ಅವರು ಮೊನ್ನೆ ಪರ್ಮಿಷನ್ ಕೊಟ್ಟು ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಧನ್ಯವಾದಗಳು ಸರ್.
ಒಟ್ನಲ್ಲಿ ಭಾರತೀಯರು ಹೆಚ್ಚು ಪ್ರೀತಿಸುವಂತಹ ಕ್ರಿಕೆಟ್ ಟೂರ್ನಿಗಳು ಎಲ್ಲೇ ಆಯೋಜನೆಗೊಂಡಾಗಲೂ ಕೂಡ ಸಹಜವಾಗಿ ಹೆಚ್ಚು ಜನ ಆ ಒಂದು ಪಂದ್ಯಾವಳಿಗಳನ್ನು ವೀಕ್ಷಿಸಲು ಬರ್ತಾರೆ. ಇನ್ನು ಬೆಂಗಳೂರಿನ ಪ್ರತಿಷ್ಠಿತ ಕ್ರೀಡಾಂಗಣಗಳ ಪೈಕಿ ಒಂದಾಗಿರುವಂತಹ ಅಟಲ್ ಬಿಹಾರಿ ವಾಜಪೇಯಿ ಕ್ರೀಡಾಂಗಣದಲ್ಲಿ ಆಯೋಜನೆಗೊಂಡಿದ್ದಂತಹ ಕರಾವಳಿಯ ಉಡುಗೊರೆ ಆಯೋಜಿಸಿದಂತಹ ಕರಾವಳಿ ಸಿರಿ ಈ ಪಂದ್ಯಾವಳಿಗಳು ಎಲ್ಲರನ್ನು ಕೂಡ ಆಕರ್ಷಿಸಿತ್ತು.
ಏತನ ಮತ್ತೆ ಸಣ್ಣ ಚೆಂಡು ಮತ್ತೆ ರಿವರ್ಸ್ ಶಾಟ್ ಹೊಡೆತ ಮಹೇಶ. ಮತ್ತೆ ಬಂದೊಟ್ಟದ ಹಸಿರ ಪೂರೈಕೆ ಎಲ್ಲ ಪ್ರೆಷರ್ಗಳು ಕ್ಲಿಯರ್ ಮಾಡ್ಕೊಳ್ತಾ ಇದೆ. ಪ್ರೆಷರ್ ತಗೊಳ್ತಾ ಇವಾಗ ಆರಾಮಾಗಿ ಸಲೀಸಾಗಿ ಓಟವನ್ನು ದಾಖಲಿಸ್ತಾ ಇದೆ. ಪಂದ್ಯಾಟದ ಜಾಲನ್ನು ದಾಖಲಿಸಿದ್ರು. ಪಂದ್ಯಾಟದ ನಿಸ್ಸಂಶಯದ ಮ್ಯಾನ್ ಆಫ್ the match ಆಟಗಾರ ಒನ್ ಮ್ಯಾನ್.
ಧನ್ಯವಾದಗಳು ಅವಿನಾಶ್ ಅವರಿಗೆ.
ಎಸ್.
ಏಟ್ಗಳು.